ನಮ್ಮೆಲ್ಲರ ಜೀವನದಲ್ಲಿ ನಮ್ಗೆ ಗುರುಗಳಿದ್ದಾರೆ. ಬದುಕಿನಲ್ಲಿ ಯಾರು ಯಾರಿಗೆ ಗುರುಗಳು ಅಂತ Chanakya ರು ವಿವರಿಸ್ತಾರೆ. ಉಪನಯನ ಸಂಸ್ಕಾರವುಳ್ಳವರಿಗೆ ಅಗ್ನಿಯೇ ಗುರುವು. ಯಾಕಂದ್ರೆ ಅವರು ವೇದಧ್ಯಾನ ಮಾಡೋದ್ರಿಂದ ಪ್ರತಿದಿನ ಅಗ್ನಿ ಪೂಜೆ ಮಾಡಿ ದೇವರನ್ನ ಆರಾಧಿಸಬೇಕು. ಹಾಗಾಗಿ ಬ್ರಾಹ್ಮಣನು ವೇದಾಭ್ಯಾಸ ಮಾಡಿ ಆಚಾರ ವಿಚಾರಗಳನ್ನ ಚೆನ್ನಾಗಿ ಅರಿತವನು ಆಗಿರೋದ್ರಿಂದ, ಉಪದೇಶ ಮಾಡುವವನಾಗಿರೋದ್ರಿಂದ ಎಲ್ರಿಗೂ ಅವನು ಗುರುವಾಗ್ತಾನೆ. ಸ್ತ್ರೀಯರಿಗೆ ಪತಿಯೇ ದೈವ. ಪತಿಯ ವಾಕ್ಯವೇ ಉಪದೇಶವಾಗಿರೋದ್ರಿಂದ ಪತಿಯನ್ನ ಬಿಟ್ಟು ಬೇರೆ ಗುರುವು ಬೇಕಾಗಿರೋದಿಲ್ಲ. ಅತಿಥಿಗಳು ಬಂದಾಗ ಅವರನ್ನ ಪ್ರೀತಿಪೂರ್ವಕವಾಗಿ ಉಪಚರಿಸುವುದು, ಅವರ ಸೇವೆ ಎಲ್ಲರ ಕರ್ತವ್ಯ. ಹಾಗಾಗಿ ಎಲ್ರಿಗೂ ಅತಿಥಿಗಳು ಗುರುಗಳು ಸಮ ಅಂತ Chanakya ರು ಹೇಳ್ತಾರೆ. ಒಂದು ಚಿನ್ನವನ್ನ ಅದರ ಗುಣಮಟ್ಟವನ್ನ ಅದನ್ನ ಓರೆ ಹಚ್ಚೋದ್ರಿಂದ, ಕಾಯಿಸೋದ್ರಿಂದ, ಕತ್ತರಿಸೋದ್ರಿಂದ ಪರೀಕ್ಷೆ ಮಾಡಬಹುದು. ಹಾಗೆಯೇ ಒಬ್ಬ ವ್ಯಕ್ತಿಯನ್ನ ಅವನಲ್ಲಿರುವಂತಹ ದಾನ, ಸಹಾಯದ ಗುಣ, ಹಿರಿಯರ ಜೊತೆ ಅವನು ವರ್ತಿಸುವಂತಹ ರೀತಿ, ಅವನಲ್ಲಿರುವಂತಹ ಒಳ್ಳೆಯ ಅಂಶಗಳು, ಅವನು ಮಾಡುವಂತ ಕೆಲಸ, ಇವೆಲ್ಲವನ್ನ ಆಧಾರವಾಗಿಟ್ಟುಕೊಂಡು ಅವನ ಬಗ್ಗೆ ತಿಳ್ಕೋಬಹುದು. ನಮ್ಗೆಲ್ಲ ಗೊತ್ತು, ನಮ್ಮ ಕೈಯಲ್ಲಿರೋ 5 ಬೆರಳುಗಳು ಒಂದೇ ರೀತಿ ಇಲ್ಲ ಅಂತ. ಹಾಗೆ ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಕೂಡ ಸ್ವಭಾವದಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಾರೆ. ಒಮ್ಮೊಮ್ಮೆ ಆಶ್ಚರ್ಯ ಅನ್ಸುತ್ತೆ, ಯಾಕಂದ್ರೆ ಇಬ್ರು ಮಕ್ಕಳು ಒಂದೇ ತಾಯಿಯ ಗರ್ಭದಿಂದ ಒಂದೇ ನಕ್ಷತ್ರದಲ್ಲಿ ಜನಿಸಿದ್ರೆ ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಅವರ ಜೀವನ ಒಂದೇ ರೀತಿ ಇರ್ಬೇಕು. ಆದ್ರೆ ಹಾಗೆ ಆಗೋದಿಲ್ಲ. ಹಾಗಾಗಿ ಒಂದು ಗಿಡದಲ್ಲಿರುವಂತಹ ಹಣ್ಣು ಮತ್ತು ಮುಳ್ಳು ಹೇಗೆ ಬೇರೆ ಬೇರೆ ರೀತಿ ಇರುತ್ತೋ ಅದೇ ರೀತಿ ಇದು ಅಂತ ಆಚಾರ್ಯರು ಹೇಳ್ತಾರೆ. ಜೀವನದ ಸತ್ಯಾಂಶಗಳ ಬಗ್ಗೆ ಹೇಳುವಂತಹ Chanakya ರು ಅಧಿಕಾರದ ಮೋಹದಲ್ಲಿರುವವನು ಸಾಮಾನ್ಯವಾಗಿ ಆಸೆ ಬುರುಕನಾಗಿರ್ತಾನೆ. ಅವನ ಕೈಯಲ್ಲಿ ಹಣ ಮತ್ತು ಅಧಿಕಾರ ಇದ್ದಾಗ ಅದನ್ನ ದುರುಪಯೋಗಗೊಳಿಸ್ತಾನೆ. ಪಂಡಿತನಲ್ಲದವನು ಇನ್ನೊಬ್ರು ನೋಯುವ ಹಾಗೆ ಮಾತಾಡ್ತಾನೆ. ಯಾವಾಗ ಹೇಗೆ ಮಾತಾಡ್ಬೇಕು ಅನ್ನೋದ್ರ ಬಗ್ಗೆ ಅರಿವು ಕೂಡ ಅವರಿಗೆ ಇರೋದಿಲ್ಲ. ಅದೇ ರೀತಿ ಕಂಡದ್ದನ್ನ ಕಂಡಂತೆ ಸ್ಪಷ್ಟವಾಗಿ ಹೇಳುವವರು ವಂಚಕರಾಗಿರೋದಿಲ್ಲ. ಅವರು ಹೃದಯದಲ್ಲಿ ಏನನ್ನು ಕೂಡ ಮುಚ್ಚಿಡದೆ, ವಂಚನೆ ಮಾಡುವ ಅಭಿಪ್ರಾಯ ಇಲ್ಲದೆ ಮಾತಾಡ್ತಾರೆ. ಅಂತವರನ್ನ ನಾವು ನಂಬಬಹುದು. ಲೈಫಲ್ಲಿ ನಮ್ ಜೊತೆ ಇಲ್ದೆ ಇರೋದು, ನಮ್ಗೆ ಸಿಗದೆ ಇರೋದು ಇನ್ನೊಬ್ರಿಗೆ ಸಿಕ್ಕಾಗ ಅಸೂಯೆ ಪಡ್ಕೊಳ್ತೀವಿ. ಇದು ಸಹಜ. ಮೂರ್ಖರಿಗೆ ವಿದ್ಯೆ ಉಳಿಯೋದಿಲ್ಲ. ಅವರು ವಿದ್ಯಾವಂತರನ್ನ ನೋಡಿ ಅಸೂಯೆ ಪಡ್ತಾರೆ. ಬಡವರಿಗೆ ಶ್ರೀಮಂತರನ್ನ ಕಂಡಾಗ ಆ ಭಾವನೆ ಮೂಡುತ್ತೆ. ವೇಶ್ಯೆಯಾದವಳಿಗೆ ಒಬ್ಬ ಉತ್ತಮ ಸ್ತ್ರೀಗೆ ಸಿಗ್ತಾ ಇರುವಂತ ಪ್ರೀತಿ ಗೌರವ ಸಿಗದಿದ್ದಾಗ ಅಸೂಯೆ ಮೂಡುತ್ತೆ. ಅದೃಷ್ಟವಂತರನ್ನ ದುರಾದೃಷ್ಟರು ದ್ವೇಷ ಮಾಡುವ ಹಾಗೆ ಮಾಡುತ್ತೆ. ಯಾಕಂದ್ರೆ ಅವರು ಅಂದುಕೊಂಡಂತೆ ಯಾವುದು ಕೂಡ ಆಗ್ತಾ ಇರೋದಿಲ್ಲ. ಹಾಗಾಗಿ ಈ ಜೀವನದಲ್ಲಿ ಅಸೂಯೆ ಅನ್ನೋದು ಸಹಜ ಅಂತ Chanakya ರು ಹೇಳ್ತಾರೆ.
ನಮ್ಮಲ್ಲಿ ಸೋಮಾರಿತನ ಇದ್ರೆ ಯಾವ ವಿದ್ಯೆ ಕೂಡ ತಲೆಗೆ ಹತ್ತೋಕೆ ಸಾಧ್ಯ ಇಲ್ಲ. ಹಾಗಾಗಿ ವಿದ್ಯಾರ್ಥಿಯಾದವನು ಆಲಸ್ಯ ಬಿಟ್ಟು ಶ್ರದ್ಧೆಯಿಂದ ಓದ್ಬೇಕು. ಹೆಣ್ಮಕ್ಕಳನ್ನ ಬೇರೆಯವರ ಆಶ್ರಯದಲ್ಲಿ ಬಿಟ್ರೆ, ತಿಳುವಳಿಕೆ ಹೇಳುವವರು ಇಲ್ಲದೆ ಹೋದ್ರೆ ತಪ್ಪುಗಳಾಗಬಹುದು, ಶೀಲವನ್ನ ಕೂಡ ಕಳೆದುಕೊಳ್ಳುವಂತಹ ಸಂದರ್ಭ ಎದುರಾಗಬಹುದು ಅಂತ ಆಚಾರ್ಯರು ಹೇಳ್ತಾರೆ. ಹಾಗೆಯೇ ಉತ್ತಮ ನಾಯಕ ಇರದಿದ್ರೆ ಒಂದು ಸೈನ್ಯ ಧೈರ್ಯದಿಂದ ಹೋರಾಡೋದಕ್ಕೆ ಸಾಧ್ಯ ಇಲ್ಲ. ಶಿಸ್ತಿನ ನಾಯಕ ಇಲ್ಲದೆ ಹೋದಾಗ ಸೈನ್ಯದಲ್ಲಿ ಶಿಸ್ತು ಕಡಿಮೆಯಾಗಿ ಅದು ಸೋಲನ್ನ ಕಾಣಬಹುದು. ಧರ್ಮವನ್ನ ದಾನದಿಂದ ಕಾಪಾಡಬಹುದು ಅಂತ ಗುರುಗಳು ಹೇಳ್ತಾರೆ. ಹೇಗಪ್ಪ ಅಂದ್ರೆ, ಧನವಂತನಾದವನು ದಾನ ಮಾಡಿ ಒಳ್ಳೆಯ ಕೆಲಸಗಳನ್ನ ಮಾಡೋದ್ರಿಂದ ಧನವು ಧರ್ಮವನ್ನ ಕಾಪಾಡುತ್ತೆ. ವಿದ್ಯೆಯು ನಾವು ಮಾಡುವ ಕೆಲಸದಲ್ಲಿನ ಕೌಶಲ್ಯವನ್ನ ಕಾಪಾಡುತ್ತೆ. ಹಾಗೆಯೇ ಮೃದು ಸ್ವಭಾವದ ರಾಜ ಮೃದುವಾಗಿ ಮಾತಾಡಿ ಪ್ರಜೆಗಳಲ್ಲಿ ವಿಶ್ವಾಸವನ್ನ ಗಳಿಸಿಕೊಂಡು ಪ್ರಜೆಗಳನ್ನ ಪ್ರೀತಿಯಿಂದ ನೋಡ್ಕೊಂಡು ರಾಜ್ಯವನ್ನ ಕಾಪಾಡಬಹುದು. ಮತ್ತು ಉತ್ತಮ ಗೃಹಿಣಿ ಅವಳು ಉತ್ತಮವಾಗಿದ್ರೆ ತನ್ನ ಗುಣನಡತೆಯಿಂದ ಮನೆಯನ್ನ ಕಾಪಾಡಬಹುದು ಅಂತ Chanakya ರು ಹೇಳ್ತಾರೆ. ಜೀವನದಲ್ಲಿ ದಾನ, ಧರ್ಮ, ಒಳ್ಳೆತನ ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ದಾನ ಮಾಡೋದ್ರಿಂದ ಬಡತನ ನಾಶವಾಗುತ್ತೆ, ಒಳ್ಳೆಯ ನಡತೆಯಿಂದ ಗುರು ಹಿರಿಯರ ಆಶೀರ್ವಾದ ದೊರೆಯುತ್ತೆ. ಹಾಗೆ ಜ್ಞಾನವನ್ನ ಸಂಪಾದನೆ ಮಾಡಿದ್ರೆ ಅದು ಅಜ್ಞಾನವನ್ನ ಕಳೆದು ಬದುಕನ್ನ ಬೆಳಗಿಸುತ್ತೆ. ಜೊತೆಗೆ ಒಳ್ಳೆಯ ಭಾವನೆ ಭಯವನ್ನ ದೂರ ಮಾಡುತ್ತೆ. ಯಾವ ಯಾವ ಕಾಲದಲ್ಲಿ ಯಾವುದು ಮುಖ್ಯ ಅಂತ ಹೇಳುವಂತಹ Chanakya ರು ಪ್ರಯಾಣದ ಕಾಲದಲ್ಲಿ ವಿದ್ಯೆಯೇ ಸ್ನೇಹಿತರು ಅಂತಾರೆ. ನಾವು ಎಲ್ಲಾದ್ರೂ ಅಪರಿಚಿತ ಊರಿಗೆ ಹೋದಾಗ ಅಲ್ಲಿ ನಮ್ಮನ್ನ ಕಾಪಾಡೋದು ನಮ್ಮ ವಿದ್ಯೆ. ಮನೆಯಲ್ಲಿ ಹೆಂಡತಿಯೇ ಸ್ನೇಹಿತೆಯಾಗಿರ್ತಾಳೆ ಅಂತ Chanakya ರು ಹೇಳ್ತಾರೆ. ಪತಿಯ ಎಲ್ಲ ಅವಶ್ಯಕತೆಗಳನ್ನ ಗಮನಿಸಿಕೊಂಡು ಆಕೆ ಅವನಿಗೆ ಸುಖ ನೀಡ್ತಾಳೆ, ಸ್ನೇಹಿತೆಯಾಗಿ ರಕ್ಷಿಸ್ತಾಳೆ. ರೋಗ ಬಂದಾಗ ಅದನ್ನ ಗುಣಪಡಿಸೋದೇ ಮುಖ್ಯ. ಹಾಗಾಗಿ ರೋಗಿಗೆ ಔಷಧಿಯೇ ಸ್ನೇಹಿತನಾಗ್ತಾನೆ. ಮತ್ತು ಬದುಕಿದ್ದಾಗ ನಾವು ಮಾಡುವ ಸತ್ಕಾರ್ಯಗಳೇ ಸತ್ತ ಮೇಲೆ ನಮ್ಮ ಮಿತ್ರ. ಯಾಕಂತ ಹೇಳಿದ್ರೆ ನಮ್ಮನ್ನ ಸದಾ ನೆನಪು ಮಾಡುವ ಹಾಗೆ ಅದು ಮಾಡ್ತಾ ಇರುತ್ತೆ ಅನ್ನೋದು ಅವರ ಮಾತು. ಜೀವನದಲ್ಲಿ ನಾವು ಕೆಲವೊಮ್ಮೆ ವ್ಯರ್ಥವಾದ ಕೆಲಸಗಳನ್ನ ಮಾಡ್ತಾ ಇರ್ತೇವೆ. ಹೇಗಪ್ಪ ಅಂದ್ರೆ, ಸಮುದ್ರದ ಮೇಲೆ ಮಳೆ ಸುರಿದಂತೆ, ಹೊಟ್ಟೆ ತುಂಬಿರೋನಿಗೆ ಊಟ ಹಾಕದಂತೆ, ಶ್ರೀಮಂತನಿಗೆ ದಾನ ಕೊಟ್ಟಂತೆ, ಹಗಲಲ್ಲಿ ದೀಪವನ್ನು ಉರಿಸಿದಂತೆ. ಇದೆಲ್ಲವೂ ಕೂಡ ವ್ಯರ್ಥ ಕೆಲಸಗಳು. ಇದರಿಂದ ಯಾವುದೇ ಉಪಕಾರ ಇಲ್ಲ. ಹಸಿದವನಿಗೆ ಊಟ ಹಾಕ್ಬೇಕು, ಶ್ರೀಮಂತ ಅಲ್ಲದವನಿಗೆ ದಾನ ನೀಡಬೇಕು, ಕತ್ಲಲ್ಲಿ ದೀಪ ಉರಿಸ್ಬೇಕು. ಹಾಗಾಗಿ ಯಾವ ಕೆಲಸ ಯಾವಾಗ ಮಾಡಬೇಕು ಎಂಬುದು ಕೂಡ ಬದುಕಿನ ಒಂದು ಭಾಗ.
ಜೀವನದಲ್ಲಿ ಯಾವುದು ಕೂಡ ಶಾಶ್ವತ ಅಲ್ಲ. ಇವತ್ತು ಶ್ರೀಮಂತನಾದವನು ನಾಳೆ ಬಡವನಾಗಬಹುದು. ನಿನ್ನೆಯ ರಾಜ ಇಂದು ಸೇವಕನಾಗಬಹುದು. ಇಂದು ಬಾಲಕರಾಗಿದ್ದವರು ನಾಳೆ ಮುದುಕರಾಗ್ತೀವಿ. ಇಲ್ಲಿ ಎಲ್ಲವೂ ಕೂಡ ಕ್ಷಣಿಕ. ಆದ್ರೆ ನಾವು ಮಾಡುವಂತಹ ಧರ್ಮ ಕಾರ್ಯಗಳು ಮಾತ್ರ ಯಾವಾಗಲೂ ನಮ್ಮೊಂದಿಗೆ ಇರುತ್ತೆ. ಅಂತಹ ಧರ್ಮ ಕಾರ್ಯಗಳನ್ನ ನಾವು ಮಾಡ್ಬೇಕು ಅನ್ನುವಂಥದ್ದು Chanakya ರ ಮಾತು. ಮುಂದಿನ ಎಪಿಸೋಡ್ನಲ್ಲಿ ಇನ್ನಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ. ಕೇಳ್ತಾ ಇರಿ ಸಂಪೂರ್ಣ Chanakya Niti.